ಈ ಒಂದು ಟಿ ಶರ್ಟ್ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ನಾಡಿಗೆ ನೀಡಿದಂತ ಸಮಗ್ರ ಕೊಡ್- ಕೊಡುಗೆಗಳನ್ನ ಆ, ಸೂಚಿಸ್ತದೆ. ಉದಾಹರಣೆಗೆ ಗಂಡಬೇರುಂಡದ ಅ- ಅಡಿಯಲ್ಲಿ ನಾಲ್ವಡಿ ಕೃಷ್ಣರಾಜರು ಕೊಟ್ಟಂತ ಕೊಡುಗೆಗಳಲ್ಲಿ ಪ್ರಮುಖವಾಗಿ ಬೆಂಗಳೂರಿನ ಕೆ ಆರ್ ಹಾಸ್ಪಿಟಲ್ ನಿಮ್ಗೆ ಕಾಣಿಸ್ತಾ ಇದೆ, ಹಣ್ಣು ಹಂಪಲುಗಳಲ್ಲಿ.
ಮಾರ್ಕೆಟ್.
ಆಮೇಲೆ ನಿಮ್ಯಾನ್ಸ್ ಹಾಸ್ಪಿಟಲ್ ಅನ್ನ ಶುರು ಮಾಡಿದ್ದು ಅವರೇನೆ, ಅದಕ್ಕೆ ಭೂಮಿದಾನ ಕೊಟ್ಟಿದ್ದು. ಈ ಕಡೆಗೆ ಬಂತು ಅಂದ್ರೆ ನಿಮಗೆ ಕಬ್ಬು ಬೆಳೆಗಾರರಿಗೆ ಹೆಲ್ಪ್ ಮಾಡಿರೋ ಒಂದು ಕಾರಣಕ್ಕೆ, ಅಥವಾ ಇವತ್ತಿಗೆ ಮಂಡ್ಯ ಶುಗರ್ ಮಿಲ್ ಏನಿದೆಯೋ ಅದು ಶುರು ಮಾಡಿದ್ದು ಕೂಡ ಇವರೇನೆ. I S C ಶುರು ಮಾಡಿರೋದು ಇವರೇನೆ. ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರನ್ನ ಶುರು ಮಾಡಿದ್ದು ಇವರೇ. ಅನೇಕ ಬಂದು ಮೆಡಿಕಲ್ ರಿಲೇಟೆಡ್ ಹಾಸ್ಪಿಟಲ್ಗಳನ್ನ ಶುರು ಮಾಡೋದು ಅಂದ್ರೆ ಕೆ ಆರ್ ಹಾಸ್ಪಿಟಲ್ ಇರ್ಬೋದು, ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಕೊಟ್ಟಂತ ಅನುದಾನಗಳಿರ್ಬೋದು. ಈ ರೀತಿ ಬಂದು ಆ, ಏನು ಮೆಡಿಕಲ್ ಫೀಲ್ಡ್ಗೆ ಹೆಲ್ಪ್ ಮಾಡಿದ್ರಲ್ಲ, ಅದನ್ನು ಸೂಚಿಸೋದ್ರ ಜೊತೆಗೆ ರೆಡ್ ಕ್ರಾಸ್ ಸಂಸ್ಥೆಗೆ ಕೂಡ ಸಾಕಷ್ಟು ಉತ್ತೇಜನ ನೀಡಿದ್ರು. ಇನ್ನು ಆ, ಕರ್ನಾಟಕದಲ್ಲಿ ಅದರಲ್ಲೂ ಕೂಡ ನಮ್ಮ ಶಿವನ ಸಮುದ್ರದಲ್ಲಿ ಇಡೀ ಏಷ್ಯಾದ ಮೊದಲ ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ ಆಗಿದ್ದು, ಆ ಪ್ರಾಜೆಕ್ಟ್ ನ ಸೂಚಿಸೋಕೆ ಅಂತ ನಾವಿಲ್ಲಿ ಎಲೆಕ್ಟ್ರಿಕ್ ಫೆನ್ಸಿಂಗ್ ತೋರಿಸಿದೀವಿ. ಇದ್ರ ಜೊತೆಗೆ ಬೆಂಗಳೂರು ಬಂದು ಇಡೀ ಭಾರತದಲ್ಲಿ ಮೊಟ್ಟ ಮೊದಲ ನಗರ, ಅಂದ್ರೆ ಬೀದಿ ದೀಪಗಳನ್ನ ನೋಡಿದಂತ ನಗರ. ಅದಕ್ಕೆ ಒನ್ ಅನ್ನೋದು ಇಂಡಿಕೇಟ್ ಮಾಡ್ತಾ ಇದೆ, ಅಂದ್ರೆ we are the one ಅಂತ, ಅಂದ್ರೆ ನಂಬರ್ ಒನ್ ಏನು ಅನ್ನೋ ಅನ್ನೋ ರೀತಿ. ಇನ್ನು ನಾಲ್ವಡಿ ಮಹಾಪ್ರಭುಗಳು ಆ ನೀರಾವರಿಗೆ ಕೊಟ್ಟಂತ ಕೊಡುಗೆಗಳು ತುಂಬಾ ದೊಡ್ಡದು, ನೂರಕ್ಕಿಂತ ಜಾಸ್ತಿ ಇದನ್ನ ಮಾಡ್ಬಿಟ್ಟಿದ್ದಾರೆ ಯೋಜನೆಗಳು ಅವ್ರು ಅವ್ರ ಅವ್ರ ಹೆಸರಲ್ಲೇ ಆಗಿದೆ. ಅದರಲ್ಲೂ ಪ್ರಮುಖವಾಗಿ ಕೆ ಆರ್ ಎಸ್ ಇರ್ಬೋದು, ನಮ್ಮ ಮಾರ್ಕೋನಹಳ್ಳಿ ಡ್ಯಾಮ್ ಇರ್ಬೋದು, ಹಿರೇಭಾಸ್ಕರ ಡ್ಯಾಮ್ ಇರ್ಬೋದು, ಈ ರೀತಿ ಸಾಕಷ್ಟು ಡ್ಯಾಮ್ಗಳನ್ನ ಕನ್ಸ್ಟ್ರಕ್ಷನ್ ಮಾಡಿರೋಕ್ಕೆ ಆ- ಆ ಡ್ಯಾಮ್ ಪಿಕ್ಚರ್ಗಳು ಇಲ್ಲಿದೆ. ಇದ್ರ ಜೊತೆಗೆ ಆ, ಹಿಂದೆ ನಾವು ಮೈಸೂರು ಆ, ರಾಜ್ಯ, ಮೈಸೂರು ದೇಶದ ದೇಶದಲ್ಲಿ ಇದ್ದ ಇದ್ದದ್ದು ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನು ಭಾರತ ಒಕ್ಕೂಟಕ್ಕೆ ಸೇರ್ಕೊಂಡ್ರು, ಅದಕ್ಕಿಂತ ಹಿಂದೆ ಬಂದು ಮೈಸೂರು ದೇಶ ದೇಶದಲ್ಲಿ ನಾವು ಇದ್ದಿದ್ದು. ಆ ದೇಶದಲ್ಲಿ ಒಂದು ಮೈಸೂರು ರೈಲ್ವೇಸ್ ಕೂಡ ಇತ್ತು. ಅದನ್ನ ಈ ಒಂದು ರೈಲ್ವೆ ಹಳಿಗಳು ಸೂಚಿಸ್ತಾ ಇದೆ. ಜೊತೆಗೆ ಭದ್ರಾವತಿಯ ಒಂದು ಉಕ್ಕಿನ ಕಾರ್ಖಾನೆ ಏನಿದೆಯೋ ಅದರ ಚಿಮ್ನಿಗಳು ಕೂಡ ಇಲ್ಲಿ ಹಾಕಿದೀವಿ. ಅಂದ್ರೆ ಭದ್ರಾವತಿ ಉಕ್ಕಿನ ಕಾರ್ಖಾನೆ ಆ, ಇಡೀ ದೇಶದಲ್ಲಿ ಮೂರನೇ ಆ, ಆ, ಅತಿ ಹಳೆಯ ಉಕ್ಕಿನ ಕಾರ್ಖಾನೆ. ಟಾಟಾ ಅವ್ರು ಬಿಟ್ರೆ ನೆಕ್ಸ್ಟ್ ಮಾಡಿದ್ದೇನೆ ನಮ್ಮ ನಾಲ್ವಡಿಯವರು. ಅದನ್ನ ಸೂಚಕ್ಕೆ ಅಂತ ಈ ಭದ್ರಾವತಿ ಉಕ್ಕಿನ ಕಾರ್ಖಾನೆಯ ಚಿಮ್ನಿಯನ್ನು ಹಾಕಿದೀವಿ. ಇದ್ರ ಜೊತೆಗೆ ನೀವು ಇಲ್ಲಿ ನೋಡ್ಬೋದು, ಮೈಸೂರು ಸ್ಯಾಂಡಲ್ ಏನ್ ಸೋಪ್ ಅಂತ ಏನಿದೆಯೋ ಆ- ಅದು ಶುರು ಆಗಿದ್ದು ಅವ್ರ ಕಾಲದಲ್ಲೇ. ಇಲ್ಲಿ ಕಣ್ಣಿನ ಆಕಾರ ನಾವೇನ್ ಆ, ತೋರಿಸ್ತಾ ಇದ್ದೇವೋ ಇದು ಮಿಂಟೋ ಕಣ್ಣಿನ ಆಸ್ಪತ್ರೆ. ಇದು ಪ್ರಪಂಚದ ಆರನೇ ಅತಿ ಹಳೆಯ ಮ- ಕಣ್ಣಿನ ಆಸ್ಪತ್ರೆ, ಅದನ್ನು ಸೂಚಿಸ್ತಾ ಇದೆ. ಇದು Mysuru chamber of commerce, Kannada Sahitya ಪರಿ ಪರಿಷತ್ ಶುರು ಆಗಿದ್ದು ಕೂಡ ಇವ್ರದೇ ಕಾಲದಲ್ಲಿ. ಇನ್ನು ಪ್ಯಾಲೇಸ್ ಮುಂದೆ ನೀವು ಸಾಕಷ್ಟು ಜನ ಇದು ನೋಡಿರ್ತೀರ. ಇದೇನ್ ಸೂಚಿಸ್ತಾ ಇದೆ ಅಂದ್ರೆ ಪ್ಯಾಲೇಸ್ ಕೂಡ ಇವರ ಕಾಲದಲ್ಲೇ ನಿರ್ಮಾಣ ಆಗಿದ್ದು ಅಂತ ಸೂಚಿಸ್ತಾ ಇದೆ. ಇದ್ರ ಜೊತೆಗೆ ಇವರು ಕೈ ಇಟ್ಕೊಂಡಿದ್ದಾರೆ, ಇದು ನೋಡಿದಾರಲ್ಲ, ಇದೇನಂದ್ರೆ ಇದು ವಿಮೆನ್ ಎಂಪವರ್ಮೆಂಟ್ ನ ತೋರಿಸ್ತಾ ಇದೆ. ಹೆಂಗೆ ಅಂದ್ರೆ ಅಮೆರಿಕದಂತ ದೇಶದಲ್ಲಿ ಇನ್ನೂ ಕೂಡ ಹೆಣ್ಮಕ್ಳಿಗೆ ಮತದಾನದ ಹಕ್ಕನ್ನ ಕೊಡದೇ ಇರೋ ಸಂದರ್ಭದಲ್ಲೇನೆ ನಾಲ್ವಡಿ ಮಹಾಪ್ರಭುಗಳು ಮೈಸೂರು ದೇಶದಲ್ಲಿ ಹೆಣ್ಮಕ್ಳಿಗೆ ಮತದಾನದ ಹಕ್ಕುಗಳನ್ನ ಕೊಡೋದ್ರ ಜೊತೆಗೆ ಆ, ವಿ- ಏನು ವಿಧವೆಯರ ಆ, ಏನು ಮರು ವಿವಾಹ ಏನಿದೆಯೋ ಅದಕ್ಕೂ ಒಂದಷ್ಟು ಪ್ರೋತ್ಸಾಹ ಕೊಡ್ತಾರೆ. ಮತ್ತೆ ಹೆಣ್ಮಕ್ಳು ಆ, ಉತ್ತೇ ಏನು ಎಜುಕೇಶನ್ಗೂ ಸಾಕಷ್ಟು ಉತ್ತೇಜನ ಕೊಟ್ಟಿರ್ತಾರೆ. ಇನ್ನು ಅಲ್ಲದೆ ಮೆಡಿಕಲ್ ಅಂದ್ರೆ ಎಜುಕೇಶನ್ ಸೆಕ್ಟರ್ ಅಲ್ಲಿ ಎಸ್ಪೆಷಲಿ ಬಂದು ಹಿಂದುಳಿದ ಜನ.